ಹಳೆ ಜರ್ಕಿನ್ ಇದ್ದರೆ ಸಾಕು, ಪ್ಯಾಂಪರ್ಸ್ನ ಅವಶ್ಯಕತೆ ಇಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to the channel. ಇವತ್ತು ನಾನು ಒಂದು ಸ್ಕಿನ್ಗೆ ಬೇಕಾಗಿರುವಂಥ ಒಂದು ಡ್ರಿಂಕ್ಸ್ನ ಹೇಳ್ಕೊಡ್ತೀನಿ. ಸ್ಕಿನ್ ಗ್ಲೋ ಬರಬೇಕು ಅಂದರೆ ಈ ಥರದ್ದು ಯಾವ್ದಾದ್ರು ಒಂದು ಡ್ರಿಂಕ್ಸ್ನ ಕುಡಿತಾ ಇರಬೇಕು. ಹಂಗೆ ಹಂಗಿದ್ರೆ ಮಾತ್ರ ಸ್ಕಿನ್ನು ನಿಮಗೆ ಗ್ಲೋ ಇನ್ನೂ ಜಾಸ್ತಿ ಕೊಡುತ್ತೆ. ಸೊ ಬನ್ನಿ, ಇವತ್ತು ಆಪಲ್ನ ಕಟ್ ಮಾಡ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಆಪಲ್ ಜ್ಯೂಸ್ ಕುಡೀರಿ ಅಂತಾರೆ, ಹೆಂಗೆ ಕುಡಿಯೋದು, ಹೆಂಗೆ ಮಾಡ್ಕೊಂಡು ಕುಡಿಯೋದು ಅಂತ. ಸೊ ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲ ಅಂದವ್ರಿಗೆ ನೋಡ್ಕೊಳ್ಳಿ. ಏನಿಲ್ಲ, ಸಿಂಪಲ್ಲಾಗಿ ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಒಂದು ಇದಕ್ಕೆ ಆ ಜಾರ್ಗೆ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನಾನು. ಕಾಯಿಸಿ ಆರಿಸಿರೋಂಥ ನೀರನ್ನ ಹಾಕೋಬೋದು, ಇಲ್ಲಾಂದರೆ ಫಿಲ್ಟರ್ ನೀರನ್ನ ಹಾಕೋಬೋದು. ಜಸ್ಟ್ ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಈ ರೀತಿ ನಾವು ಬೆಳಗ್ಗೆ ಯಾವ ಜ್ಯೂಸಾದ್ರು ಕುಡಿಬೋದು, ನೀವು ಯಾವ ತರಕಾರಿ ಜ್ಯೂಸ್ ಬೇಕಾದರೂ ಕುಡಿಬೋದು. ಸ್ಕಿನ್ಗಾಗಿರ್ಬೋದು, ಹೇರ್ಗೆ ಮತ್ತು ನಿಮ್ಮ ಐಸ್ಗೆ ಎಲ್ಲದಕ್ಕೂ ಒಂದು ಒಳ್ಳೆ ಒಂದು ರಿಸಲ್ಟ್ನ ಕೊಡುವಂಥ ಜ್ಯೂಸ್ಗಳಿವು. ಮತ್ತು ವೆಯ್ಟ್ ಲಾಸ್ಗೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ರೆಡಿಯಾಗಿದೆ. ಇದನ್ನೇನು ಸೋಸೋದೇನು ಬೇಕಾಗಲ್ಲ, ಹಾಗೆ ಡೈರೆಕ್ಟಾಗಿ, ಯಾಕೆಂದರೆ ಸಿಪ್ಪೆ ಎಲ್ಲ ತೆಗ್ದಿರ್ತೀವಲ್ವ, ಸೊ ಹಂಗೆ ಡೈರೆಕ್ಟಾಗಿ ಮಿಕ್ಸಿ ಹಾಕಿದ ತಕ್ಷಣ ಈಗ ರೆಡಿ ಆಯಿತು. ಇದನ್ನು ಮಾರ್ನಿಂಗು ವೀಕ್ಲಿ ಒಂದು ತ್ರೀ ಟೈಮ್ಸ್ ಕುಡಿಯೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ನೆಕ್ಸ್ಟ್ ಇವಾಗ ಮುಂದಿನ ಮೇಯ್ನ್ ಟಿಪ್ಪಿಗೆ ಹೋಗೋಣ. ಹಳೆ ಜರ್ಕಿನ್ ಮನೆಯಲ್ಲಿ ಇದ್ದೇ ಇರುತ್ತೆ ಅಲ್ವಾ, ಸೊ ಅದನ್ನು ತಗೊಳ್ಳಿ. ಅದು ವಾಟರ್ ಪ್ರೂಫ್ ಜರ್ಕಿನ್ ಆಗಿದ್ರೆ ಮಾತ್ರ ಯೂಸ್ಫುಲ್ ಆಗುತ್ತೆ. ತಗೊಂಡಿದ್ದಾದಮೇಲೆ ಅದನ್ನು ಯಾವ ರೀತಿಯಾಗಿ ಯೂಸ್ ಮಾಡ್ಕೋಬೋದು, ಪ್ಯಾಂಪರ್ಸ್ ಬೇಡ ಅಂತ ಅನ್ನೋವಾಗ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ರೀತಿ ಸ್ಲೀವ್ಸ್ ಇರುತ್ತಲ್ವ, ಅದನ್ನು ಈ ರೀತಿ ಆ ಕಡೆ ಈ ಕಡೆ ನೀಟಾಗಿ ಫೋಲ್ಡ್ ಮಾಡಿ ಹಾಕೋಬೇಕು. ಮಧ್ಯ ಜಿಪ್ ಏನಿರುತ್ತೆ ಅದನ್ನು ಹಾಕಕ್ಕೆ ಬರಲಿಲ್ಲ ಅಂತಂದರೆ ಹೊಲ್ಕೊಬಿಡಿ ಸೂಜಿ ದಾರದಲ್ಲಿ. ಮಧ್ಯ ಅದು ಓಪನ್ ಬಿಟ್ಟರೆ ನಿಮಗೆ ಹಾಸ್ದಾಗ ಆಚೆ ಈಚೆ ಹೋಗೋಂಥ ಚಾನ್ಸಸ್ ಇರುತ್ತೆ. ಹಂಗಾಗಿ ಮಧ್ಯ ಜಿಪ್ಸ್ನ ಹೊಲ್ಕೊಳ್ಳಿ. ಜಿಪ್ ಇಲ್ಲ ಅಂದರೆ, ಜಿಪ್ ಇದ್ದರೆ ಜಿಪ್ ಹಾಕೊಳ್ಳಿ. ನೋಡಿ, ಈ ರೀತಿ ಆ ಕಡೆ ಈ ಕಡೆ ಹಾಕೋಬೇಕಾಗತ್ತೆ. ನೋಡಿ, ಜಿಪ್ ಹೋಗಿತ್ತು, ನಾನು ಅದು ಟ್ರೈ ಮಾಡಿ ಹಾಕಿದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಒಳಗಡೆ ಸ್ಲೀವ್ಸ್ ಇರುತ್ತಲ್ವ, ನೋಡಿ ಈ ರೀತಿ ಮಾಡ್ಕೋಬೇಕು. ಇದರಿಂದ ನಿಮಗೆ ಪ್ಯಾಂಪರ್ಸ್ ಡೈಲಿ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಹಾಕ್ಕೊಂಡ್ರೆ ಏನು ಒಂದೆರಡು ಬೆಡ್ಶೀಟ್ ಚೇಂಜ್ ಮಾಡಿದರೆ ಹಾಕ್ ಆಗುತ್ತೆ. ಇದನ್ನು ಆಗ ಹುಟ್ಟಿರುತ್ತಲ್ವ, ಆ ಮಗುವಿನಿಂದ ಒಂದು ಐದು ವರ್ಷ ಸೂಸು ಮಾಡುವಂಥ ಮಕ್ಕಳವರ್ಗು ಕೂಡ ಇದನ್ನು ಹಾಸ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ, ಒಂಥರ ಬೆಡ್ ಥರನೂ ಕೂಡ ಚೆನ್ನಾಗಿರುತ್ತೆ, ಮೆತ್ತು ಕೂಡ ಇರುತ್ತೆ. ಇವಾಗ ಯಾವ ರೀತಿ ಹಾಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಉಲ್ಟಾ ಉಲ್ಟಾ ಹಾಕೋಬೇಕಾಗತ್ತೆ. ಉಲ್ಟಾ ಏನಕ್ಕೆ ಅಂದರೆ, ನೀವು ಫಸ್ಟಿಗೆ ಹೀಗೆ ಹಾಕ್ಕೊಂಡ್ರೆ ಅದು ಜಿಪ್ಪೆಲ್ಲ ಇರುತ್ತಲ್ಲ, ಮಗುಗೆ ಒತ್ತುತ್ತೆ. ಸೊ ಹಾಗಾಗಿ ಉಲ್ಟಾ ಹಾಸ್ಕೊಳ್ಳಿ. ಉಲ್ಟಾ ಹಾಸ್ಕೊಳ್ಳೋದ್ರಿಂದ ಏನು ಒತ್ತೋಲ್ಲ.
ಈ ರೀತಿ ಉಲ್ಟಾ ಹಾಸ್ಕೊಂಡು ಅದ್ರ ಮೇಲ್ಗಡೆ ಬೆಡ್ಶೀಟ್ನ ಹಾಸ್ಕೋಬೇಕಾಗತ್ತೆ. ನೀವು ಬೆಡ್ಶೀಟ್ ಹಾಸ್ಕೊಳ್ಳೋದ್ರಿಂದ ಅದ್ರ ಮೇಲೆ ಸೂಸು ಮಾಡಿದ್ರೆ ಚೇಂಜ್ ಮಾಡ್ಕೋಬೋದು, ಅದೇನು ದೊಡ್ಡ ಕೆಲಸ ಏನಾಗಲ್ಲ. ಎಷ್ಟಾಗುತ್ತೆ, ನೀವು ಒಂದು ಬೆಡ್ಶೀಟ್ ತೊಗೊಂಡ್ರೆ ಅದರಲ್ಲಿ ಎರಡು ಮಾಡ್ಕೊಡ್ತೀರಾ ಅಥವಾ ಸಿಂಗಲ್ಲಾಗಿ ಹಾಕ್ತೀರಾ, ಹೆಂಗೆ ಬೇಕಾದರೂ ಹಾಕೋಬೋದು. ಹಾಕ್ಕೊಂಡು ಸುಸು ಮಾಡಿದಾಗ ಚೇಂಜ್ ಮಾಡಿ ಮತ್ತು ಅದನ್ನು ನೀಟಾಗಿ ಡೆಟಾಲ್ ನೀರಲ್ಲಿ ಒರೆಸ್ಬಿಟ್ಟು ಸ್ವಲ್ಪ ಫ್ಯಾನ್ ಗಾಳಿಗೆ ಇಟ್ಟರೆ ಆರ್ಕೊಳ್ಳುತ್ತೆ. ಅದಾದಮೇಲೆ ನೋಡಿ ಈ ರೀತಿ ಹಾಸ್ಕೋಬೋದು. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಾಕಷ್ಟು ವೀಡಿಯೋಸ್ಗಳನ್ನ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you all.